ಇವತ್ತಿನ ದಿನ ನೀವು ರೈತರಿಗೆ ಒಂದು ಚೂರು ಜಮೀನು ಬಿಡಿದ್ರೆ ಎಲ್ಲ IT BT ಕಂಪ್ನಿಗಳೇ ಮಾಡಿಬಿಟ್ಟಿದ್ರೆ ನಾಳೆ ಏನು ತಿಂತಾ ಇದ್ದೀರಾ? ಇವತ್ತು 10 ವರ್ಷದ ಮಗುಗೆ ಶುಗರು, 7 ವರ್ಷದ ಮಗು ಹಾರ್ಟ್ ಅಟ್ಯಾಕ್ ಆಗ್ತದೆ. ಯಾಕೆ ಆಗ್ತದೆ? ಕೈಗಾರಿಕೆಗಳದೆಲ್ಲ ನೀರುಗಳೆಲ್ಲ ಪೂರ್ತಿ ಬೋರ್ವೆಲ್ಲಲ್ಲಿ ಬಿಡ್ತಾ ಇದ್ದಾರೆ. ಅಂತರ್ಜಲ ಕೆಟ್ಟೋಯ್ತು. 40 ಅಡಿ ಇಲ್ಲಿ ಬಾವಿಯಲ್ಲಿ ನೀರು ಕುಡಿದದ್ದು 100 ವರ್ಷ ಬದುಕ್ತಾ ಇದ್ದಾನೆ.
ರೈತರ ದಿನಾಚರಣೆಗೆ, ಕರುನಾಡ ರೈತ ಗೋಪಾಲಕರ ಸಂಘಕ್ಕೆ, ರೈತರ ದಿನಾಚರಣೆಗೆ, ಕರುನಾಡ ರೈತ ಗೋಪಾಲಕರ ಸಂಘಕ್ಕೆ. ನಮ್ಮ ಹಸಿರು ನಮ್ಮ ಉಸಿರು,
ನಮ್ಮ ಹಸಿರು ನಮ್ಮ ಉಸಿರು. ಗಿಡ ಬೆಳೆಸಿ ಗಿಡ ಬೆಳೆಸಿ
ಮರ ಬೆಳೆಸಿ.
1000 ಅಡಿ ನೀರು ಕುಡಿಯೋನು 40 ವರ್ಷಕ್ಕೆ ಸಾಯ್ತಾ ಇದ್ದಾನೆ. ರೈತರು ಒಂಥರ ದೇಶದ ಬೆನ್ನೆಲುಬು. ಮನುಷ್ಯನಿಗೆ ಬೆನ್ನೆಲುಬು ಇದ್ರೇ ನಿಂತ್ಕೊಳಕ್ಕೆ ಹೆಂಗೋ ದೇಶನೂ ಅದೇ ಥರ. ದಯವಿಟ್ಟು ಹೇಳ್ತೀನಿ, ಇವತ್ತು ಏನು ರೈತರ ದಿನಾಚರಣೆ ಇವತ್ತೊಂದೇ ದಿನ ಅಲ್ಲ, ಸದಾ 365 ದಿನವೂ ಮಾಡಬೇಕು ರೈತರ ದಿನಾಚರಣೆ ಅಷ್ಟು.
ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಆನೇಕಲ್ ತಾಲೂಕಿನ ಕರುನಾಡ ರೈತ ಗೋಪಾಲಕರ ಸಂಘದಿಂದ ಆಯೋಜಿಸಲಾಗಿದ್ದ ಮಾಜಿ ಪ್ರಧಾನಿ ದಿವಂಗತ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನಾಚರಣೆ ಹಾಗೂ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಗಿಡ ನೆಡುವ ಮೂಲಕ ಆಚರಿಸಲಾಯಿತು. ರೈತ ದಿನಾಚರಣೆಯು ಕೇವಲ ಒಂದು ದಿನದ ಆಚರಣೆಗೆ ಸೀಮಿತವಾಗಬಾರದು. ಅನ್ನದಾತರಿಗೆ ಅಗತ್ಯ ಕೃಷಿ ತಾಂತ್ರಿಕ ಮಾಹಿತಿ ಹಾಗೂ ಸೂಕ್ತ ಮಾರುಕಟ್ಟೆ ಒದಗಿಸುವ ಮೂಲಕ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಬೇಕು. ಆನೇಕಲ್ ತಾಲೂಕಿನ ಸರ್ಜಾಪುರ ಭಾಗದಲ್ಲಿ ಅನ್ನದಾತರಿಗೆ ಅನ್ಯಾಯವಾಗುತ್ತಿದೆ. ಕೃಷಿ ಭೂಮಿಯನ್ನ ಸರ್ಕಾರ ಸ್ವಾಧೀನ ಪಡಿಸಿಕೊಂಡಿರುವುದನ್ನ ಕೈಬಿಡಬೇಕು. ರೈತರು ದವಸ ಧಾನ್ಯ ಹಾಗೂ ತರಕಾರಿ ಬೆಳೆಯಲು ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಕರುನಾಡ ರೈತ ಗೋಪಾಲಕರ ಸಂಘದ ರಾಜ್ಯಾಧ್ಯಕ್ಷ ಎಸ್ ಮುನಿರಾಜು, ಉಪಾಧ್ಯಕ್ಷ ಮುರುಗೇಶ್, ಖಜಾಂಚಿ ಬಿವೈ ವೆಂಕಟೇಶ್, ಸಂಘಟನಾ ಕಾರ್ಯದರ್ಶಿ ಟಿ ಚೇತನ್ ಚಿಕ್ಕಣ್ಣ ಚಿಕ್ಕಹಾಗಡೆ, ತಾಲೂಕು ಅಧ್ಯಕ್ಷ ದಿಲೀಪ್ ಗೌಡ, ಉಪಾಧ್ಯಕ್ಷ ಪ್ರವೀಣಪ್ಪಿ, ಮಾಯಸಂದ್ರ ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಸುರೇಂದ್ರ, ಪುಟ್ಟರಾಜು, ಸುರೇಶ್, ಸಂಘದ ಪದಾಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
ಎಲ್ಲ ರೈತರಿಗೂ ರೈತರ ದಿನಾಚರಣೆ ಶುಭಾಶಯಗಳು. ನಾವು ಇವತ್ತಿನ ದಿನ ಮಾಯಸಂದ್ರ ಗೌರ್ಮೆಂಟ್ ಶಾಲೆಯಲ್ಲಿ ಗಿಡ ಉಣೋದ್ರ ಮುಖಾಂತರವಾಗಿ ನಮ್ಮ ಕರ್ನಾಟಕ ಗೋಪಾಲಕರ ಸಂಘದಿಂದ ಚಾಲನೆ ನೀಡಿ ಇದು ಮಾಡಿದ್ದೀವಿ. ಆ ಥರನೇ ಎಲ್ಲ ಸಂಘಟನೆಗಳು ಸೇರಿ ಹಸ್ರನ್ನ ಉಳಿಸ್ಬೇಕು, ಹಸ್ರನ್ನ ಬೆಳೆಸ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಇಂಥ 10 ಗಿಡ 100 ಗಿಡ ಆಗಿ, 100 ಗಿಡ 1000 ಗಿಡ ಆಗಿ ಮುಂದಿನ ದಿನಗಳಲ್ಲಿ ಬೆಳಿಬೇಕನ್ನೋದು, ಪರಿಸರ ಉಳಿಬೇಕು ಅನ್ನೋದೇ ನಮ್ಮ ಸಂಘದಿಂದ ನಾವು ಹೇಳ್ತಾ ಇದ್ದೀವಿ.
ಜೈ ಜವಾನ್ ಜೈ ಕಿಸಾನ್. ಇವತ್ತು ನಾವು ಈ ಗಿಡ ನೆಡೋ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀರಂದರೆ, ಇವತ್ತು ರೈತರ ದಿನಾಚರಣೆ ಅಂತೇಳಿ ಒಂದು ಸ್ಟೇಟಸ್ಸು ಫೇಸ್ಬುಕ್ಕಲ್ಲಿ ಹಾಕ್ತಾರೆ. ಆದರೆ ಇದು ರೈತರ ದಿನಾಚರಣೆ ಏನಕ್ಕೆ ಮಾಡ್ತಾವ್ರೆ ಅನ್ನೋದು ಯಾರು ಹೇಳ್ತಾ ಇಲ್ಲ. ಈಗ ನಮ್ಮ ತಹಸೀಲ್ದಾರ್ನ ಕೇಳಿದೆ, ಇದೇ ಈಗ ಒಂದು ವರ್ಷ ಆಯಿತು, ನಾವು ತಹಸೀಲ್ದಾರ್ಗೆ ಮನವಿ ಕೊಡೋಕೆ ಹೋದಾಗ ಇವತ್ತೇನು ದಿನ ಅಂತ ಕೇಳಿದಾಗ ಅವರು ರೈತರ ದಿನಾಚರಣೆ ಅಂತ ಹೇಳಿದ್ರು. ಇದು ಯಾರ ಸಲುವಾಗಿ ಮಾಡ್ತಾ ಇದ್ದೀರ ಅಂತ ಕೇಳಿದಾಗ ಅವ್ರಿಗೆ ಹೇಳಕ್ಕೆ ಬಾಯಿ ಬಂದಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿದ್ರಲ್ಲ ಹೇಳ್ತಾರೆ. ನಮ್ಮ ಭಾರತದ ಪ್ರಧಾನಮಂತ್ರಿ, 5ನೇ ಪ್ರಧಾನಮಂತ್ರಿಗಳಾದಂಥ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬ ಅಂಗವಾಗಿ ಈ ರೈತರ ದಿನಾಚರಣೆಯನ್ನು ಆಚರಿಸ್ತಾ ಇದ್ರಿ. ಯಾಕೆ ಆಚರಣೆ ಮಾಡ್ತಾ ಇದ್ದೀರಿ ಅಂದರೆ, ಅವರು ನನ್ನ ಹುಟ್ಟದ ಹಬ್ಬ ಮಾಡೋದು ಬೇಡ, ಈ ದಿನನ ರೈತರಿಗೋಸ್ಕರ ಮೀಸಲಿಡಿ, ರೈತರ ದಿನಾಚರಣೆ ಮಾಡಿ ಅಂತ ಹೇಳಿದಾಗ ನಾವು ಇದನ್ನು ಮಾಡ್ಕೊ ಬರ್ತಾಯಿದ್ರಿ. ನಾನು ಸುಮಾರು 11 ವರ್ಷದಿಂದ ಮಾಡ್ಕೊ ಬರ್ತಾಯಿದ್ದೀರಿ. ಈ ವರ್ಷ ನಮ್ಮ ಕರ್ನಾಟಕ ರೈತ ಗೋಪಾಲಕರ ಸಂಘದ ನಮ್ಮ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲ ಸೇರಿ ಈ ಗಿಡ ನೆಡೋ ಕಾರ್ಯಕ್ರಮವನ್ನು ಮಾಯಸಂದ್ರ ಗೌರ್ಮೆಂಟ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರಿ. ಯಾಕೆಂದರೆ ನಮ್ಮ ತಾಲೂಕಲ್ಲಿ ಪ್ರತಿ ವರ್ಷವೂ 10th 100ಕ್ಕೆ 100 ಮಾರ್ಕ್ಸ್ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಶಾಲೆ ಆದ್ರೂ ಈ ಹೆಸರು ಇಲ್ಲಿ ಉಳಿತಾ ಇದೆ. ಅದಕ್ಕೋಸ್ಕರ ನಾವು ಈ ಗಿಡ ಫಸ್ಟ್ ಇಲ್ಲೇ ಬೆಳೆಸಬೇಕು. ಈ ಬೆಳೆಸಿರೋ ಗಿಡ ಮತ್ತೆ ದೊಡ್ಡ ಎಮ್ಮರವಾಗಿ ಇನ್ನೂ ಮುಂದಕ್ಕೆ ಬೆಳೀಲಿ ಅಂತೇಳಿ ನಾವು ಈ ಗಿಡ ನೆಡೋ ಕಾರ್ಯಕ್ರಮವನ್ನು ಮಾಡಿ ಮತ್ತು ಸ್ವೀಟ್ ಹಂಚಿ ಖುಷಿ ಬೀಳ್ತಾ ಇದ್ದೀರಿ. ಇನ್ನು ಮುಂದೆ ಜನಗಳು ಇದೇ ಥರ ಈಗ ರೋಡ್ಗಳು ಮಾಡ್ತಾಯಿದ್ದಾರೆ ಹೊಸದಾಗಿ, ಆ ರೋಡ್ಗಳಲ್ಲಿ ಮರ ಗಿಡ ಕಡಿತಾ ಇದ್ದಾರೆ. ಅದಕ್ಕೋಸ್ಕರ ಈ ಸ್ಕೂಲ್ಗಳ ಹತ್ರ ಆದ್ರೂ ನಮ್ಗೆ ಇನ್ನು ಬೇರೆ ಕಡೆ ಜಾಗ ಸಿಕ್ಕಲ್ಲ. ಇನ್ನು ಇರೋ ಟಾರ್ಗೆಟ್ ನಮ್ಮದೇನೋ ಸ್ಕೂಲ್ಗಳನ್ನೇ ಕಾಪಾಡಬೇಕು, ಸ್ಕೂಲ್ಗಳ ಹತ್ರನೇ ಗಿಡ ಇಡಬೇಕು. ಅದರಿಂದ ಇಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತೀರಿ. ಮುಂದಕ್ಕೆ ಎಲ್ಲರೂ ನೆಡಲಿ ಅಂತ ಹೇಳ್ತಾ, ಅದು ಕೈಗಾರಿಕೆ ಭೂಮಿ ಪ್ರದೇಶ ಹೋಗ್ತಾ ಇದೆ ಅಂದರೆ ಅವ್ರು ಏನು ಗೊತ್ತಾ, ಡೆವಲಪ್ಮೆಂಟ್ ಮಾಡ್ಬೇಕಂತ ಮಾಡ್ತಾ ಇರೋದಲ್ಲ, ರೈತರನ್ನ ಹಾಳು ಮಾಡ್ಬೇಕಂತೇಳಿ. ಯಾಕಂದರೆ ಈಗ ಅವ್ರು ಯಾರ್ದೋ 100 ಎಕರೆ 20 ಎಕರೆ ಇರ್ತದೆ, ಅವ್ರು ದುಡ್ಡುಗಳು ಮಾಡಬೇಕು ಮತ್ತು ಅದನ್ನು ಬೇರೆಯವ್ರಿಗೆ ಕೊಟ್ಟು ಇದು ಮಾಡ್ತಾರೆ. ಈಗ ಎಲ್ಲರೂ ಜಮೀನು ಕಳ್ಕೊಂಡ್ರೆ ಕಂಪ್ಯೂಟ್ರಲ್ಲಿ ಅನ್ನ ಮಾಡೋಕ್ಕಾಗ್ತದಾ? ಆಗೋದಿಲ್ಲ. ಈಗ ನಾವು ಅನ್ನ ತಿನ್ಬೇಕಂದ್ರೆ ರೈತರನ್ನ ಉಳಿಬೇಕು, ರೈತನ ಉಳಿಬೇಕಂದ್ರೆ ಜಮೀನು ಉಳಿಬೇಕು, ಜಮೀನು ಉಳಿದ್ರೇ ರೈತನು, ರೈತನು ಉಳಿದ್ರೇ ದೇಶ.
ಕರುನಾಡ ಗೋಪಾಲಕರ ಸಂಘದ ವತಿಯಿಂದ ಈ ರೈತರ ದಿನಾಚರಣೆಗೆ ಶುಭ ಕೋರಲು ಬಯಸ್ತೇನೆ. ಈಗ ನಮ್ಮ ಉಸಿರೇ ನಮ್ಮ ಗಿಡ, ನಮ್ಮ ಉಸಿರು ನಮ್ಮ ಗಿಡ, ಇದು ಎಲ್ರಿಗೂ ತಿಳ್ಕೊಬೇಕಾದ ವಿಚಾರ. ಈಗ ನಮ್ಮ ಮುರುಗೇಶಣ್ಣವ್ರು ಹೇಳ್ದಂಗೆ ಈಗ ಸರ್ಜಾಪುರ ಸೈಡಲ್ಲಿ ಏನಿದೆ ಜಮೀನುಗಳು ಏನು ಆಕ್ಟಿವೇಶನ್ ಮಾಡ್ಕೊತಾ ಇದ್ದಾರೆ, ಅಲ್ಲಿ ಒಂದಲ್ಲ ಎರಡಲ್ಲ ಲಕ್ಷ ಅಲ್ಲ ಕೋಟ್ಯಾಂತರ ಗಿಡಗಳು ಸಾಯ್ತಾ ಇದ್ದಾವೆ. ಮರಣ ಹೋಮ ಮಾಡೋಕೆ ಇವರೆಲ್ಲ ಸಿದ್ಧವಾಗಿದ್ದಾರೆ. ನಾಳೆ ದಿನ ಹೇಳ್ತೀನಿ ನೋಡಿರಿ, ಇದೇ ಥರ ನೀವು ರೈತರನ್ನ ಕಣ್ಗಾಣಿಸಿದ್ರೆ ಇವತ್ತು ಅನ್ನ ತಿನ್ನೋರು ನಾಳೆ ದಿನ ಆ ತಟ್ಟೆಯಲ್ಲಿ ಮಾತ್ರೆಗಳು ತಿನ್ಬೇಕು ಸ್ಥಿತಿ ಬರ್ತದೆ. ನಮ್ಮ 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 ನೆಲ ಎಷ್ಟು ಫಲವತ್ತತಾಗಿದೆ ಅಂದರೆ ಅದನ್ನು ತಗೊಂಡೋಗಿ ಕಾರ್ಖಾನೆಗಳು ಮಾಡ್ತಾ ಇದ್ದಾರೆ. ಬಂಜರು ಭೂಮಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಒಂದ್ಸಲಿ ಬಂದು ಅಧಿಕಾರಿಗಳೆಲ್ಲ ಬಂದು ಇಲ್ಲಿ ನೋಡಿದ್ರೆ ಮರ ಗಿಡ, ಒಂದು ಕ್ಯಾಪ್ಸಿಕಮ್ ಇರ್ಬೋದು, ರೇಷ್ಮೆ ಇರ್ಬೋದು, ಗ್ರೀನ್ ಹೌಸ್, ಪಾಲಿ ಹೌಸ್ ಎಲ್ಲ ಎಷ್ಟೋ ಸಾವಿರಾರು ಕೋಟ್ಯಾಂತರ ಜೀವಿಗಳು ಕೂಡ ಬದುಕ್ತಾ ಇದೆ. ಅದನ್ನು ನಂಬ್ಕೊಂಡು ಎಷ್ಟೋ ಲಕ್ಷಾಂತರ ಜನ ರೈತರು ಬದುಕ್ತಾ ಇದ್ದಾರೆ. ಇದನ್ನೆಲ್ಲ ನೀವು ಒಂದೇ ಸತಿ ಕಗ್ಗೊಲೆ ಮಾಡ್ತಾ ಇದ್ದೀರಾ. ಇವಾಗ ಸರ್ಜಾಪುರದಲ್ಲಿ ನೀವು ಎಷ್ಟು 2550 ಎಕರೆ ಎತ್ತಿದ್ರೆ ಏನು ಮಾಡೋದು? ಎಷ್ಟೋ ಸಾವಿರಾರು ರೈತರು ಬೀದಿಗೆ ಬರ್ತಾರೆ. ಅವ್ರು ಕೇಳಿದ್ರ ನಿಮ್ಮನ್ನು ನಮ್ಗೆ ದುಡ್ಡು ಬೇಕು ಅಂತ ಯಾವತ್ತೂ ಕೇಳಿಲ್ಲ. ಅವ್ರ ಜಮೀನು ಅವ್ರ ತಾತನ ಆಸ್ತಿ, ಅವ್ರ ಅಪ್ಪನ ಕೊಟ್ಟವನ, ಅವ್ರ ಅಪ್ಪನ ಮೊಮ್ಮಕ್ಳು ಕೊಟ್ಟಿದ್ದಾನೆ. ನೀವು ಸೆಂಟ್ರಲ್ ಇವತ್ತು ಅಧಿಕಾರ ಬರ್ತದೆ, ಒಂದು ಸರ್ಕಾರ ಇವತ್ತು ಬರ್ಬೋದು, ನಾಳೆ ಬರ್ಬೋದು. ರೈತರ ಹತ್ರ ಜಮೀನು ಕಿತ್ಕೊಂಡಷ್ಟು ಅಧಿಕಾರ ನಿಮ್ಗೆ ಯಾರಿಗೂ ಇಲ್ಲ. ನಮ್ಮಿಂದ ಆಯ್ಕೆಯಾಗಿ ನಮಗೆ ನೀವು ಜಮೀನು ನಮ್ಮ ಹತ್ರ ಕಿತ್ಕೊತೀವಿ ಅಂದರೆ ಏನು ಬೇಕು ಈ ಥರ ಸರ್ಕಾರಗಳು? IT BT ಏನು ಬಂದಿಲ್ಲೇನು ನಮಗೇನು ಅಕ್ಕಿ ಬೇಳೆ ಏನು ದುಡ್ಡು ಕೊಡೋದಿಲ್ಲ. ಬೇರೆ ದೇಶಗಳೆಲ್ಲ ಇವತ್ತು ನಮ್ಮ ಇಂಡಿಯಾಗೆ ಬಂದು ಕೈ ಮುಗಿತಾ ಇದ್ದಾರೆ ಅಂದರೆ ಏನಕ್ಕ? ನಮ್ಮ ಹತ್ರ ಸಿಗ್ತಾ ಇರೋ ಸಾಂಬಾರು ಐಟಮ್ಗಳಾಗಲಿ, ದವಸ ಧಾನ್ಯಗಳಾಗಲಿ, ಇದ್ರಕ್ಕೋಸ್ಕರನೇ ಎಲ್ಲ ದೇಶಗಳು ಬಂದು ನಮ್ಮ ಇಂಡಿಯಾ ಹತ್ರ ಕೈ ಜೋಡ್ಸೋಕೆ ಕೈ ಮುಗಿತಾ ಇದ್ದಾವೆ. ನಾಳೆ ದಿನ ಅದರಲ್ಲಿ ನಮ್ಮ ಪಾಪ್ಯುಲೇಷನ್ ಬಂದು ಇಂಡಿಯಾದಲ್ಲಿ ಇಡೀ ಚೈನಾ ಒಂದು ಬಿಟ್ಟರೆ ಇಡೀ ಪ್ರಪಂಚ ಸೇರಿದ್ರೆ ನಮ್ಮ ಇಂಡಿಯಾ ಸಮ ಕೂಡ ಬರೋಕ್ಕಾಗಲ್ಲ, ಜನ ಪಾಪ್ಯುಲೇಷನ್ನು ಅಷ್ಟಿದ್ದಾರೆ. ಇವತ್ತಿನ ದಿನ ನೀವು ರೈತರಿಗೆ ಒಂದು ಚೂರು ಜಮೀನು ಬಿಡಿದ್ರೆ ಎಲ್ಲ IT BT ಕಂಪ್ನಿಗಳೇ ಮಾಡಿಬಿಟ್ಟಿದ್ರೆ ನಾಳೆ ಏನು ತಿಂತಾ ಇದ್ದೀರಾ? ಇವತ್ತು 10 ವರ್ಷದ ಮಗುಗೆ ಶುಗರು, 7 ವರ್ಷದ ಮಗು ಹಾರ್ಟ್ ಅಟ್ಯಾಕ್ ಆಗ್ತದೆ. ಯಾಕೆ ಆಗ್ತದೆ? ಕೈಗಾರಿಕೆಗಳದೆಲ್ಲ ನೀರುಗಳೆಲ್ಲ ಪೂರ್ತಿ ಬೋರ್ವೆಲ್ಲಲ್ಲಿ ಬಿಡ್ತಾ ಇದ್ದಾರೆ, ಅಂತರ್ಜಲ ಕೆಟ್ಟೋಯ್ತು. 40 ಅಡಿ ಇಲ್ಲಿ ಬಾವಿಯಲ್ಲಿ ನೀರು ಕುಡಿದದ್ದು 100 ವರ್ಷ ಬದುಕ್ತಾ ಇದ್ದಾನೆ. 1000 ಅಡಿ ನೀರು ಕುಡಿಯೋನು 40 ವರ್ಷಕ್ಕೆ ಸಾಯ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ. ಅನ್ನ ಬದಲು ಮಾತ್ರೆ, ಮದ್ದು ಮಾತ್ರ. ಈ ಅಧಿಕಾರಿಗಳು ದಯವಿಟ್ಟು ನಾವು ಇವತ್ತಿದ್ದೀವಿ, ನಾವು 40 ವರ್ಷ 50 ವರ್ಷ ನಮ್ಮ ಪೀಳಿಗೆ ಬಿಡಿ ಸ್ವಾಮಿ, ಬರೋ ಪೀಳಿಗೆಗೆ ಏನು ಮಾಡ್ತೀರಾ? ಬೇರೆ ಬರೋ ಪೀಳಿಗೆಗೆ ನಾವು ಜಾಗ ಕೊಡಿದ್ರಿ ಇವತ್ತು ಸರ್ವನಾಶನ ಮಾಡಿಬಿಟ್ಟು ನಾವು ಹೋಗ್ಬಿಟ್ರೆ ನಾಳೆ ದಿನ ಬದುಕು ಬಾಳೋ ಮಕ್ಳು ಏನು ಮಾಡಬೇಕು? ಅದನ್ನು ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ರಿ. ನೀವು ನಾಳೆ ದಿನ ಈ ನಿಮ್ಗೇನು ಶಾಶ್ವತ ಅಲ್ಲ, ಇದು ಏನೋ ಒಂದು ಪದವಿ ಶಾಶ್ವತ ಅಲ್ಲ. ನಾಳೆ ದಿನ ನಿಮ್ಮ ಮಕ್ಳಕ್ಕ ಮೊಮ್ಮಕ್ಳು ಕೇಳ್ಕೊಬೇಕು, ನಾನು ಇಂಥ ಒಳ್ಳೆ ಕೆಲಸ ಮಾಡಿದೆ, ಇಂಥ ರೋಡ್ ಮಾಡಿದೆ, 10 ಗಿಡ ನೆಟ್ಟೆ, ಇಲ್ಲ ಇಂಥದನ್ನು ಕಾಪಾಡಿದೆ ಅನ್ನೋದು ನೀವು ಹೇಳ್ಕೊಬೇಕು. ಏನು ಹೇಳ್ಕೊತೀರ ನೀವು?
ಅದೇ ಜಮೀನು ಹಾಳು ಮಾಡಿದ್ರೆ ಅಂತ ಹೇಳ್ಕಂತಾರೆ.
ಹೇಳ್ಕೊಳಕ್ಕಾಗ್ತದಾ? ನಾನು ನೀನು ರೈತರಿಗೆ ಮೋಸ ಮಾಡಿಬಿಟ್ಟು ಈ ಬಿಲ್ಡಿಂಗ್ ತೆಗೆದೆ, ಅಷ್ಟು ಜಮೀನು ತೆಗೆದೆ ಅಂತ ನೀವು ಹೇಳ್ಕೊಳಕ್ಕಾಗ್ತದಾ? ಹಂಗಾಗಿ ಅಧಿಕಾರ ಇದ್ದವಾಗ ಒಳ್ಳೇದು ಮಾಡೋಕೆ ನೋಡಿರಿ. ದಯವಿಟ್ಟು ರೈತರಿಗೆ ಮಾತ್ರ ಮೋಸ ಮಾಡಬೇಡ್ರಿ. ರೈತರು ಒಂಥರ ದೇಶದ ಬೆನ್ನೆಲುಬು, ಮನುಷ್ಯನಿಗೆ ಬೆನ್ನೆಲುಬು ಇದ್ರೇ ನಿಂತ್ಕೊಳಕ್ಕೆ ಹೆಂಗೋ ದೇಶನೂ ಅದೇ ಥರ. ದಯವಿಟ್ಟು ಹೇಳ್ತೀನಿ, ಇವತ್ತು ಏನು ರೈತರ ದಿನಾಚರಣೆ ಇವತ್ತು ಒಂದೇ ದಿನ ಅಲ್ಲ, ಸದಾ 365 ದಿನವೂ ಮಾಡಬೇಕು ರೈತರ ದಿನಾಚರಣೆ. ಅಷ್ಟು ರೈತರ ಬಗ್ಗೆ ಕಾಳಜಿ ಇರಲಿ ಎಲ್ರಿಗೂ. ಸಾರ್ವಜನಿಕರು ಇದ್ರ ಬಗ್ಗೆ ನೀವು ಧ್ವನಿ ಎತ್ತಬೇಕು. ನಮಗೇನು ರೈತರಿಗೆ ನಮ್ಗೆ ಸಂಬಂಧ ಇಲ್ಲ ಅಂತೀರಲ್ಲ ಸ್ವಾಮಿ, ರೈತನ ಬೆಳೆದ್ರೆ ನೀವು 10 ರೂಪಾಯಿ ಟೊಮೊಟೊ ತಗೊಂಡೋಗಿ ತಿಂತಾಯಿದ್ದೀರ. ರೈತನು ಕರೆಕ್ಟ್ಗೆ 6 ತಿಂಗಳು ಯಾರು ಬೆಳೆ ಎಕ್ಕಿದ್ದೀರ ನಿಂತು ಹೋದರೆ ನೀವು ಒಂದು ಟೊಮಾಟೊ 1000 ರೂಪಾಯಿ ಕೊಡಬೇಕಾಗ್ತದೆ. ಬೇರೆ ದೇಶದಲ್ಲಿ ಎಷ್ಟು ಗೊತ್ತಾ ಟೊಮಾಟೊ? 1500 ಕೊಟ್ಟು ತೆಗಿತಾ ಇದ್ದಾರೆ. ಒಂದು ಕೊತ್ತಂಬರಿ ಸೊಪ್ಪು 700-800 ರೂಪಾಯಿ ಕೊಟ್ಟು ತೆಗಿತದೆ. ಆ ಪರಿಸ್ಥಿತಿ ಬರಬೇಕಾ? IT BT ಒಂದು 20,000 ಕೊಡೋ ಬದಲು ನಿಮ್ಗೆ 1 ಲಕ್ಷ ಕೊಟ್ಟರು ಪೇಮೆಂಟ್ ಸಾಲಲ್ಲ ನಿಮ್ಗೆ. ನಾಳೆ ದಿನ ಮಾತ್ರೆಗಳು ಬದಲು ಊಟದ ಬದಲು ಮಾತ್ರೆಗಳು ತಿನ್ಬೇಕಾದ್ರೆ ನಾನು ಪದೇ ಪದೇ ಇದನ್ನೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಗಿಡ ಉಳಿಸಿ, ಗಿಡ ಬೆಳೆಸಿ, ಹಸಿರೇ ಉಸಿರು ಅನ್ನೋದನ್ನ ಮಾತ್ರ ಎಲ್ಲರೂ ಯಾರೂ ಮರಿಬಾರ್ದು. ಎಲ್ಲ ಪ್ರತಿಯೊಬ್ಬರೂ ಸಾಯೋಕ್ಕೆ ಮುಂಚೆ ಒಂದು 10 ಗಿಡ ಆದರೂ ನೆಟ್ಟಿ ಹೋಗ್ಬೇಕನ್ನೋದು ನನ್ನೊಂದು ಭಾವನೆ.
ಕರುನಾಡ ರೈತ ಗೋಪಾಲಕರ ಸಂಘದ ವತಿಯಿಂದ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಸರ್ಕಾರಿ ಶಾಲೆಯಲ್ಲಿ ಗಿಡ ನೆಡೋ ಮೂಲಕ ನಮ್ಮ ಸಂಘದ ಪದಾಧಿಕಾರಿಗಳು ಒಂದು ಸ್ವಲ್ಪ ಗಿಡ ನೆಟ್ಟು ಎಲ್ರಿಗೂ ಮಾದರಿಯಾಗಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ರೈತರ ದಿನಾಚರಣೆಯ ಶುಭಾಶಯಗಳು. ಕರುನಾಡ ರೈತರ ಗೋಪಾಲ ಸಂಘದಿಂದ ನಮ್ಮ ಶಾಲೆಗೆ ಇವತ್ತು ಗಿಡ ನೆಡಕ್ಕೆ ಬಂದಿದ್ದಾರೆ. ಎಲ್ಲ ಬಂದಿರೋರಂಥ ರೈತರು, ಅವ್ರಿಗೆ ನಮ್ಮ ಶಾಲೆಯಿಂದ ಮತ್ತು ನಮ್ಮ SDMC ವತಿಯಿಂದ ಅವ್ರಿಗೆ ಧನ್ಯವಾದಗಳು.
ರಾಷ್ಟ್ರೀಯ ರೈತ ದಿನಾಚರಣೆಯ ಶುಭಾಶಯಗಳು. ಈ ದಿನ ಮೈಸೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಮ್ಮ ಕರುನಾಡ ರೈತ ಗೋಪಾಲಕರ ಸಂಘದಿಂದ ರೈತ ದಿನಾಚರಣೆಯ ಅಂಗವಾಗಿ ಚೌಧರಿ ಚರಣ್ ಸಿಂಗ್, ನಮ್ಮ ದೇಶದ ಐದನೇ ಪ್ರಧಾನಮಂತ್ರಿಗಳಾದ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಪ್ರಯುಕ್ತ ರೈತರಿಗಾಗಿ, ರೈತರ ಹಕ್ಕುಗಳಿಗಾಗಿ ಹೋರಾಡಿದ ದಿನವನ್ನು ಈ ರೈತ ದಿನಾಚರಣೆ ಅಂತ ಮೀಸಲಿಟ್ಟಿರೋದ್ರಿಂದ ಒಂದು ಸಾಂಕೇತಿಕವಾಗಿ ಗಿಡ ನೆಡುವುದರ ಮೂಲಕ ಆಚರಿಸಬೇಕು ಅಂತೆಲ್ಲ ತೀರ್ಮಾನ ಮಾಡಿ ಈ ದಿನ ಶಾಲೆಯಲ್ಲಿ ಬಂದು ಒಂದು ಗಿಡವನ್ನು ಬೆಳೆಸಿ ಅದು ಮರವಾಗಿ, ಹೆಮ್ಮರವಾಗಿ ಬೆಳೀಲಿ ಅನ್ನುವ ಒಂದು ಆಶೆಯಿಂದ ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮತ್ತೊಮ್ಮೆ ರಾಷ್ಟ್ರೀಯ ರೈತ ದಿನಾಚರಣೆಯ ಶುಭಾಶಯಗಳು. ಜೈ ಜವಾನ್, ಜೈ ಕಿಸಾನ್.